Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ತುಳಸಿ ಹಬ್ಬದ ನೆಕ್ಸ್ಟ್ ಡೇ vlog ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ವೆಡ್ನೆಸ್ಡೇ. ಸೊ ಬ್ಲೌಸು ಕೊಡ್ತೀನಿ ವರ್ಕ್ ಮಾಡಿರೋದು ಅಂತ ಹೇಳಿದರು. ಹಾಗಾಗಿ ಪ್ರಿಯಾಂಕಾ ಬಂದಿದ್ಲು. ಹಂಗೆ ಒಂದು ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡೆ. ದೇವ್ರ ಪೂಜೆ ಎಲ್ಲ ಮಾಡಿ ತುಳಸಿ ಪೂಜೆ ಕೂಡ ಮಾಡಿದೆ. 2 ದಿನ ಇತ್ತಲ್ವ, ಸೊ ಕನ್ಫ್ಯೂಷನ್ ಬೇಡ ಅಂದ್ಬಿಟ್ಟು 2 ದಿನ ಕೂಡ ಪೂಜೆನ ಮಾಡಿದಂಥದ್ದು. ಸೊ ಹಾಗೆ vlog ನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ.
ಆಗಲ್ಲ, ಇಲ್ಲ ಇರು, ನಾವು ಬರ್ತಾ ನಿಂಗೆ ಚಾಕ್ಲೇಟ್ ತರ್ತೀನಿ. ಬಂದ್ರೆ ಚಾಕ್ಲೇಟ್ ಕೊಡ್ಸಲ್ಲ, ಏನು ಕೊಡ್ಸಲ್ಲ. ನಿಜ ನಿಜ ನಾನು ಹೇಳ್ತಾ ಇರೋದು.
ಶಿಶಿರ್, ನಾನು ಪಪ್ಪ ಗಾಡೀಲಿ ಹೋಗೋದು. ಹಾಂ, ಗಾಡಿ ತೆಗೆದ್ಬಿಟ್ಟು ನಡಿ. ಆ್ಯಕ್ಚುಲಿ ನೀವಿಬ್ಬರೇ ಹೋಗಿ ಬನ್ನಿರಿ ಅಂತ ಹಸ್ಬೆಂಡ್ ಹೇಳಿದ್ರು. ಬಟ್ ಇಲ್ಲ, ನೀವು ಬನ್ನಿ ಅಂತೇಳಿ ಅವ್ರನ್ನ ಬಲವಂತ ಮಾಡಿ ಕರ್ಕೊಂಡು ಹೋದೆ ನಾನು. ಅಲ್ಲಿ ನೋಡಿದ್ರೆ ರೋಡ್ ಅಗದ್ಬಿಟ್ಟಿದ್ದಾರೆ. ಸೊ ಅವ್ರು ಬಂದಿಲ್ಲ ಅಂದರೆ ನಮಗೆ ನೆಕ್ಸ್ಟು ಬೇರೆ ರೋಡು ಗೊತ್ತೇ ಆಗ್ತಾ ಇರಲಿಲ್ಲ. ಅಲ್ಲಿ ಹೋದ್ವಿ, ವರ್ಕೆಲ್ಲ ಚೆನ್ನಾಗಿ ಮಾಡಿಟ್ಟಿದ್ರು. ಸೊ ಅವರು ಹೋಗಿದ ತಕ್ಷಣ ತೋರಿಸಿದ್ರು ಈ ಥರ ವರ್ಕ್ ಮಾಡಿದ್ದೀವಿ ಅಂಥೇಳಿ. ಸೊ ನಮಗೂ ಕೂಡ ಇಷ್ಟ ಆಯಿತು ವರ್ಕು ನೋಡಿಬಿಟ್ಟು. ಹಾಗೆ ತೊಗೊಂಡು ಬಂದಾಗ ಅಲ್ಲಿ ನಮಗೆ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ದೀಪು ಅಂಥೇಳಿ. ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರ ಹತ್ರ ಕೂಡ ಮಾತಾಡಿ ನಮ್ಗೆ ತುಂಬ ಖುಷಿ ಆಯಿತು. ಅವರು ಫ್ಯಾಮಿಲಿ ಥರನೇ ನೀವು ಎಲ್ಲ ವ್ಲಾಗ್ಸ್ನು ನಾವು ನೋಡ್ತೀವಿ, ಫಾಲೋ ಮಾಡ್ತೀವಿ ಅಂತೆಲ್ಲ ಹೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಆ ಥರ ಯಾರಾದರೂ ಹಿಂಗೆ ನೋಡಿ ಸಿಕ್ಕಿ ಮಾತಾಡಿಸಿದಾಗ ನಿಜಕ್ಕೂ ಒಂಥರ ಪ್ರೌಡ್ ಫೀಲ್ ಆಗುತ್ತೆ ನಮಗೆ. Thank you so much. ಅವ್ರು ಮಾತಾಡಿರೋದು ಕೂಡ ವೀಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ, ಕೇಳಿಸ್ಕೊಳ್ಳಿ ಏನು ಮಾತಾಡಿದ್ದಾರೆ ಅವರು ಅಂಥೇಳಿ.
ಇದ್ರಲ್ಲ ಹೇಳಿ, ಅವಳೇ ವಿಡಿಯೋದಲ್ಲಿ
ಅವ್ರದ್ದು ನನ್ ಕಸ್ಟಮರ್, ಅವ್ರಿಗೆ ಸಬ್ಸ್ಕ್ರೈಬ್ ಆಗಿದ್ದೀನಿ. ಅವ್ರ ಅತ್ತೆ ಇವರು, ಬಟ್ ಕೋಇನ್ಸಿಡೆಂಟ್ ನನ್ಗೆ ಸಿಕ್ಕಿದ್ರು. ಬಟ್ ಇವರೇ ಹೇಳಿದ್ರು ನನ್ಗೆ ಅಂಗಡಿ ಅಡ್ರೆಸ್. ಬಟ್ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹೌದಾ? ಇಲ್ಲ.
ಇಂಟ್ರೆಸ್ಟ್ ಇದ್ದವ್ರು ಬನ್ನಿ. Thank you.
Thank you so much. ನೀವು ಈ ತರ ಸಿಕ್ಕಿ ಮಾತಾಡಿಸಿದಾಗ ಖುಷಿ ಆಗತ್ತೆ.
ಅಯ್ಯೋ ಖಂಡಿತ, ನಮ್ ಫ್ಯಾಮಿಲಿ ಆಗಿದ್ದೀರಾ ನೀವು, ಗೊತ್ತಾ?
ಏನ್ ಗೊತ್ತಾ, ಲಾಸ್ಟ್ ಟೈಮ್ ಬಂದಾಗ್ಲೂ ಯಾರೋ ಒಬ್ರು ಹಿಂಗೆ ಕಮೆಂಟ್ ಮಾಡಿ ನಾನು ನೋಡ್ದೆ ನಿಮ್ಮನ್ನ ಅಂತ. ಮತ್ ಬಂದ್ ಮಾತಾಡ್ಸಿದ್ರೆ ನಮ್ಗೆ ಖುಷಿ ಆಗ್ತಾ ಇತ್ತಲ್ಲ. ಇದೇ ರೋಡಲ್ಲಿ ಇರೋದು ಅಂತ ಅವ್ರ ಮನೆ.
ಅಲ್ಲ, ಬಟ್ ಒಬ್ಬೊಬ್ರು ಆ ತರ ಇರ್ತಾರೆ, ಮಾತಾಡ್ಸಿದ್ರೆ ಖುಷಿ ಆಗುತ್ತೆ, ಒಬ್ಬೊಬ್ರು ಇರಿಟೇಟ್ ಆಗುತ್ತೆ ಅಂತಾರಲ್ಲ, ಹಾಗಾಗಿ ನಾವ್ ಮಾತಾಡ್ತಿಲ್ಲ.
ಇಲ್ಲ ಇಲ್ಲ, ಆ ತರ ಇಲ್ಲಪ್ಪ. ನಮ್ಗೆ ನಿಜ ಖುಷಿ ಆಗತ್ತೆ ನೀವು ಇಂಥವೆಲ್ಲ ಮಾತಾಡಿಸಿದಾಗ.
ಇರಿಟೇಟ್ ಏನಿಲ್ಲ.
ಈ ತರ ಸಪೋರ್ಟ್ ಮಾಡ್ತಿರಲ್ಲ, ಅದೊಂಥರ ಖುಷಿ ನಮ್ಗೆ.
ಖಂಡಿತ ಇವತ್ತೋಗಿ ನಿಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂತೀನಿ.
Thank you so much.
Thank you.
ತುಳಸಿ ನೆನ್ನೆ ಇವತ್ತೆರಡದು ಆಯ್ತು ಬಿಡು ಪೂಜೆ. ನಿನ್ನೆ ಅನ್ನೋರಿಗೆ ನೆನ್ನೆ ಪೂಜೆ ಮಾಡಿದ್ದೀನಿ, ಇವತ್ತು ಅನ್ನೋರಿಗೆ ಇವತ್ತು ಪೂಜೆ ಮಾಡಿದ್ದೀನಿ ಅಷ್ಟೆ.
ನಮ್ಮ ಅತ್ತೆನೂ ಇದೆ ಹಾಕೊಂಡ್ ಕೂತಿರ್ತಾರ, ನೀನು ಇದೆ ಹಾಕೊಂಡ್ ಕೂತಿದ್ಯಾ?
ಅಲ್ಲಿಂದ ಬಂದ ತಕ್ಷಣ ನಾನು ಫಸ್ಟು ವರ್ಕಿಂಗ್ ಬಂದಿದೆ ನೋಡೋಣ ಅಂಥೇಳಿ ಓಪನ್ ಮಾಡ್ಕೊಂಡು ಕೂತ್ಕೊಂಡೆ. ಹಾಗೂ ಕೂಡ ಹಾಗೆ ನಿಮಗೂ ಕೂಡ ಶೇರ್ ಮಾಡ್ಬೋದು ಅಂಥೇಳಿ. ಸೊ ಅವಳು ಹೇಗೆ ಹೇಳಿದ್ಲು ಅದೇ ರೀತಿಯೇ ವರ್ಕ್ ಮಾಡಿ ಕೊಟ್ಟಿದ್ರು. ಇದು ಬಂದುಬಿಟ್ಟು ನಾರ್ಮಲಾಗಿ ನಾವು ಏನೂ ಎಕ್ಸ್ಟ್ರಾ ಹೇಳ್ದೆ ಮಾಡಿಸಿದ್ರೆ ಈ ವರ್ಕಿಗೆ ಬಂದು ಅವ್ರು 450 ಅಂತ ಹೇಳಿದ್ದಂಥದ್ದು. ಬಟ್ ನಾವು ಸ್ಲೀವ್ಸಿಗೆ ಈ ರೀತಿ ಅವಳು ಒಂಥರ ಲೀಫ್ ಶೇಪಲ್ಲಿ ಹೇಳಿದ್ಲು. ಸೊ ಅದೇ ರೀತಿ ಅವ್ರು ಮಾಡಿಕೊಟ್ಟಿದ್ರು. ಆ ಒಂದು ಡಿಸೈನ್ ಏನಿದೆ ಮತ್ತು ಎಕ್ಸ್ಟ್ರಾ ಬುಟ್ಟಗಳೆಲ್ಲ ಹೇಳಿದ್ಲು. ಬ್ಯಾಕ್ ನೆಕ್ಕು ಅಷ್ಟೇ ಸ್ವಲ್ಪ ಬ್ರಾಡಾಗಿ ಕೊಡಿ, ಮತ್ತು ಫ್ರಂಟ್ ನೆಕ್ಕಲ್ಲಿ ಒಂದಿಷ್ಟು ಬೇರೆ ಡಿಸೈನ್ ಎಲ್ಲ ಹೇಳಿದ್ಲು. ಬಟ್ ಇಲ್ಲೂ ಒಂದೇನೋ ಒಂದು <laughs> ಎಡವಟ್ಟು ನಾವು ಮಾಡ್ಕೊಂಡಿದ್ದೀವಿ, ಅದು ನಮ್ಗೆ ಅವತ್ತು ಗೊತ್ತಾಗಿಲ್ಲ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪಾಪ ಅವ್ರು ನಮ್ಮ ಮುಂದೆನೇ ಎಲ್ಲ ಮಾರ್ಕ್ಸ್ ಎಲ್ಲ ಮಾರ್ಕ್ ಹಾಕ್ಬಿಟ್ಟು ತೋರಿಸಿದ್ರು ಬ್ಲೌಸಲ್ಲಿ. ಆವಾಗಲೂ ಕೂಡ ಅದು ನಮಗೆ ತಲೆಗೆ ಹೋಗಲಿಲ್ಲ. ಅವಳು ತೊಗೊಂಡು ಬಂದಿದ್ದ ಫೋಟೋ ಕೂಡ ನಾನು ಸರಿಯಾಗಿ ಡೀಪಾಗಿ ನೋಡೋಕ್ಕೆ ಹೋಗಲಿಲ್ಲ. ಸೊ ಹೀಗೆ ಬರುತ್ತೆ ಅಂದ್ಕೊಂಡು ನಾನು ಇದು ಮಾಡಿದಂಥದ್ದು. ಅದು ಸ್ಟಿಚಿಗೆ ಕೊಟ್ಟಾದಮೇಲೆ ಗೊತ್ತಾಗಿದ್ದು ಅದು ಆ ರೀತಿ ಎಲ್ಲ ಬೇರೆ ಶೇಪ್ ಬರಬೇಕಿತ್ತು ಅಂಥೇಳಿ. ಸೊ ಏನು ಪ್ರಾಬ್ಲಮ್ ಆಗಿದೆ ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಇದನ್ನು ಹಾಗೆ ಬಾಯಿ ಮಾತಲ್ಲಿ ಹೇಳಿದ್ರೆ ಅದು ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ನಾನು ಇದ್ರ ನೆಕ್ಸ್ಟ್ vlog ಏನು ಬರುತ್ತಲ್ಲ, ಸೊ ಅದರಲ್ಲಿ ನಾನು ನಿಮಗೆ ಫೇಸ್ ಟು ಫೇಸ್ ನಾನು ತೋರಿಸಿ ಹೇಳ್ತೀನಿ ಏನು ಎಡವಟ್ಟು ಮಾಡ್ಕೊಂಡಿದ್ದೀವಿ ನಾನು ಅವಳಿಬ್ಬರು ಅಂತ. ಬಟ್ ಓಕೆ, ಟೈಲರ್ ಹೇಳಿದ್ದಾರೆ ಹೇಗೋ ಅಡ್ಜಸ್ಟ್ ಮಾಡಿ ಮಾಡಿಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಸೊ ಅವರು ಟೈಲರ್ ಹೇಳ್ದಾಗಲೇ ನಮಗೆ ಗೊತ್ತಾಗಿದ್ದಂಥದ್ದು ಈ ರೀತಿ ಇರೋದು, ಹಿಂಗೆ ಹಿಂಗೆ ಮಾಡಬೇಕಾಗಿತ್ತು ಅಂಥೇಳಿ. ಬಟ್ ಓಕೆ, ಎನಿಹೌ ಅವರು ಅಂದರೆ ಅವ್ರದ್ದೇನು ಫಾಲ್ಟ್ ಇಲ್ಲ, ಯಾಕೆಂದರೆ ನಾವು ಹೆಂಗೆ ಹೇಳಿದ್ವಿ ಅವ್ರು ಹಂಗೆ ಮಾಡಿದ್ದು. ಮತ್ತು ಅಲ್ಲೂ ಕೂಡ ಅವರು ಡಿಸೈನ್ ಹಾಕಿ ಮಾರ್ಕ್ಸ್ ಹಾಕಿ ತೋರಿಸ್ದಾಗಲೂ ಕೂಡ ನಾವು ಅದನ್ನು ಚೇಂಜ್ ಮಾಡ್ಬೋದಾಗಿತ್ತು. ಬಟ್ ಓಕೆ, ಪರವಾಗಿಲ್ಲ, ಟೈಲರ್ ಹೇಳಿದ್ದಾರಲ್ವ, ಅದೊಂದು ಹೋಪ್ ಇದೆ ಹೆಂಗೆ ಬರುತ್ತೆ ಬ್ಲೌಸು ಅಂಥೇಳಿ. ಸೊ ಇದು ಪ್ರಿಯಾಂಕಾಗೂ ಕೂಡ ಇಷ್ಟ ಆಯಿತು. ಅವಳಿಗೂ ಕೂಡ ಸ್ಟಾರ್ಟಿಂಗ್ ಗೊತ್ತಿಲ್ಲ, ಯಾಕೆಂದರೆ ಅದು ಒಂದು ಟೈಲರಿಂಗ್ ಐಡಿಯಾ ಇರೋರಿಗಷ್ಟೇ ಗೊತ್ತಿರುತ್ತೆ. ಬಟ್ ನಾನು ನೋಡ್ತಾ ಇದ್ದೆ, ನನಗೆ ಬರ್ತಾಯಿತ್ತು ಐಡಿಯಾ. ನಾನು ಅದೇನೋ ಅವತ್ತು ಆ್ಯಕ್ಚುಲಿ ಅಲ್ಲಿ ಹೋದಾಗಲೇ ಅವಳು ಈ ಥರ ಒಂದು ಐಡಿಯಾ ಇಟ್ಕೊಂಡಿದ್ದಾಳೆ ಅಂತ ನನಗೆ ಗೊತ್ತಾಗಿದ್ದು. ನಾನು ಅಂದ್ಕೊಂಡೆ ಯೂಶ್ವಲಿ ನಾವು ಕೊಡ್ತೀವಲ್ವ, ಜಸ್ಟ್ ವರ್ಕ್ ಕೊಟ್ಬಿಟ್ಟು ಬರೋದು ಅಷ್ಟು ಥರ ಅಂದ್ಕೊಂಡೆ. ಬಟ್ ಅವಳು ಒಂದು ಫೋಟೋ ತೊಗೊಂಡು ಬಂದಿದ್ಲು, ಅಲ್ಲಿ ತೋರಿಸಿದಂಥದ್ದು. ಸೊ ಹಂಗಾಗಿ ನನಗೆ ಅದು ಡೀಪಾಗಿ ನಾನು ನೋಡೋಕ್ಕೆ ಹೋಗಲಿಲ್ಲ.
ನಾನು ಇಲ್ಲಿ ಬರೀ ಹಿಂಗೆ ಹಿಂಗೆ ಮಣಿ ಮಣಿ ಥರ ಮಾಡಿಬಿಟ್ಟು ಒಂದೊಂದು ಡಾಟ್ ಇಕ್ತಾರೆ ಅನ್ಕೊಂಡಿದ್ದೆ. ಪಾಪ ನೀಟಾಗಿ ವರ್ಕ್ ಮಾಡಿ.
ಮಣಿ ಥರ ಅಲ್ಲ, ನೀನು ಬೇಕಂದರೆ ಈ ಥರ ಕುಂದನ್ ಸಿಗುತ್ತೆ, ಇಲ್ಲಿ ಒಂದೊಂದು ಒಂದೊಂದು ಅಂಟಿಸ್ಕೊ ಅಷ್ಟೇ.
ಹಾಂ, ಆಂಟಿಗೆ ಹೇಳ್ತೀನಿ, ಅವ್ರ ಹತ್ರ ಇರುತ್ತೆ ಗಮ್ಮಕ್ಕೆ ಎಷ್ಟೊತ್ತು ಅಂಟಿ ಹಾಕ್ಕೊಟ್ರು.
ನೀವು ಬೇಕಂದರೆ ಆ ಕುಂದನ್ಸ್ ಇದೆಯಲ್ಲ ನೋಡಿ, ಈ ಥರ ಇದೆ ನೋಡಿ ಇಲ್ಲಿ ಕುಂದನ್, ಇದನ್ನು
ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವ್ರು ನಾಳೆ ಹೇಳಿದ್ದು, ನಾನು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಪಾಪ ಇವತ್ತೇ ರೆಡಿ ಆಗಿದೆ ಬನ್ನಿ ಮೇಡಮ್ ಅಂತ ಹೇಳಿ ಮಾಡಿಕೊಟ್ಟಿದ್ದಾರೆ. ಇದರಲ್ಲೂ ಡೇಟ್ ಕೂಡ 14 ಅಂತಾನೆ ಇದೆ.
ಹೋಗ್ಲಿ, ಇಷ್ಟ ಆಯ್ತಾ? ಅಲ್ಲಿಂದ ಇಲ್ಲಿವರೆಗೂ ಬಂದೋ
ನಾನು first of all first time ಈ ಥರ ಓಡಾಡಿ ಬ್ಲೌಸ್ ಎಲ್ಲ ಮಾಡಿರೋದು.
ಎಲ್ಲ ನಿಮ್ಮ ಅತ್ತೆನೇ ಮಾಡಿಸ್ಕೊಡ್ತಾರೆ.
ಯಾವಾಗಲೂ I got a blessed ಅತ್ತೆ, ಅವರೇ ಮಾಡೋದು.
ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ನನಗೂ ಇಷ್ಟ ಆಯಿತು.
ಆಂಟಿ ಎಷ್ಟು ಗಂಟೆವರೆಗೂ ಇರ್ತೀರಾ?
ಪ್ರಿಯಾಂಕಾಗೂ ಕೂಡ ಅವ್ರೇನು ವರ್ಕ್ ಮಾಡಿಕೊಟ್ಟಿದ್ದಾರೆ ಅದು ತುಂಬಾ ಇಷ್ಟ ಆಯಿತು. ಅದೇನಂದರೆ ನಾವು ಹೀಗೆ ನೋಡೋದಕ್ಕಿಂತ ಅದು ಸ್ಟಿಚ್ಚಾಗಿ ಬಂದಮೇಲೆ ಇನ್ನೂ ಲುಕ್ ಇರುತ್ತೆ. ಅಲ್ಲಿ ಸಿಕ್ಕಿದಂಥ ದೀಪು ಅವರು ಕೂಡ ಅದೇ ಹೇಳಿದ್ದು, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಅವರು ಬಂದಿದ್ದು ತುಂಬ ದೂರದಿಂದನೇ, ನಾಗರಬಾವಿ ನೀರು ಆ ಕಡೆಯಿಂದ ಬಂದಿದ್ದರು. ನಾನು ಹಂಗೂ ಕೇಳಿದೆ ಯಾಕೆ ಅಷ್ಟು ದೂರದಿಂದ ಅಂದರೆ ಅಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇದೆ, ಇಲ್ಲಿ ಚೆನ್ನಾಗೂ ಮಾಡಿಕೊಡ್ತಾರೆ ಅಂಥೇಳಿ ಬಂದಿದ್ದಂಥದ್ದು. ಸೊ ನಿಮಗೂ ಏನಾದ್ರು ಇಂಟ್ರೆಸ್ಟ್ ಇದೆ, ನಾನು ಶಾಪ್ನ ನಾನು ಯಾವುದು ವೀಡಿಯೋದಲ್ಲಿ ಹೇಳ್ತಿರ್ತೀನಿ ಅಲ್ಲಿ ಹೇಳ್ತಾನೆ ಇರ್ತೀನಿ ನಿಮಗೆ. ಆಲ್ಮೋಸ್ಟ್ ನನ್ನ ಕಮೆಂಟಲ್ಲೆಲ್ಲ ಸಿಗ್ತಾ ಇರುತ್ತೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಕಮ್ಮಿ ಪ್ರೈಸ್ ಸ್ಟಾರ್ಟಿಂಗ್ 300 ಕೂಡ ಇದೆ ಅಲ್ಲಿ. ಅದಾದಮೇಲೆ ಅವಳು ಊಟ ಮಾಡ್ತೀನಿ ರೇ, ಅಡುಗೆ ಏನಾದರೂ ಮಾಡ್ತೀನಿ ಅಂತಂದರೆ ಅವಳು ಇಲ್ಲ ಲೇಟ್ ಆಗಿಬಿಡುತ್ತೆ ಹೊರಡಬೇಕು ಅಂತ. ಪಾಪ ಅವಳು ಹೊರಡಬೇಕಲ್ವ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಅವಳು ಗೋಬಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅಲ್ಲಿ ನಮ್ಮನೆ ಹತ್ರ ಚೆನ್ನಾಗಿ ಮಾಡ್ತಾರೆ, ಟೇಸ್ಟಿಯಾಗಿ ಗೋಬಿ ಮಾಡ್ತಾರೆ. ಸೊ ಹಾಗಾಗಿ ಗೋಬಿನ ತರಿಸ್ಬಿಟ್ಟು ಅವಳಿಗೆ ಕೊಟ್ವಿ. ಅವಳಿಗೆ ಇಷ್ಟ ಅಂದರೆ ಅಡುಗೆ ಮಾಡಿದ್ರು ಒಂದಿಷ್ಟಿಷ್ಟು ತಿಂತಾರೆ. ಸೊ ಗೋಬಿ ಆದರೆ ಹೊಟ್ಟೆ ತುಂಬ ತಿನ್ನೋಕ್ಕಾಗಲ್ಲ, ಬಟ್ ಆಸೆಯಾಗಿ ನಾವು ಆಸೆ ಪಟ್ಟು ತಿಂತಾರಲ್ಲ ಅಂತ ಹೇಳ್ಬಿಟ್ಟು ಗೋಬಿ ತರಿಸ್ಕೊಟ್ಟಿದ್ದಂಥದ್ದು. ಸೊ ಎಲ್ಲ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಅವಳು ಕೂಡ ಬೇಗ ಮನೆಗೆ ಹೊರಡಬೇಕು ಅಂಥೇಳಿ ಹೊರಟ್ಲು. ಹಾಗೆ ನಾನು ಕೂಡ ಒಂದು ಬ್ಲೌಸ್ನ ವರ್ಕ್ ಮಾಡಿಸಿದೆ. ಬಟ್ ಅದು ಏನಂದರೆ ಅದು ಸಡನ್ ಪ್ಲ್ಯಾನ್ ಆಗಿದ್ದಂಥದ್ದು. ತಕ್ಷಣಕ್ಕೆ ನಾನು ಅವಳಿಗೆ ಬ್ಲೌಸ್ನ ಕೊಟ್ಟೆ. ಇನ್ನು ಹೆಂಗೆ ಮಾತಾಡ್ತಾ ಮಾತಾಡ್ತಾ ಐಡಿಯಾ ಬಂದಿದ್ದು, ಅದು ಸ್ಟಿಚ್ ಮಾಡಿಸ್ಕೊಟ್ಬಿಡು ನಂದು ಅಂತೇಳಿ. ಸೊ ಹಂಗಾಗಿ ನಾನು ಅದು ಯಾವ ರೀತಿ ಮಾಡಿಸಿದ್ದೀನಿ ವರ್ಕು ಅನ್ನೋದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಸ್ಟಿಚ್ಚಾಗಿ ಬಂದರೆ ಸಾಧ್ಯ ಆದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಎಲ್ಲ ಮಾತಾಡಿ ಆದಮೇಲೆ ಹೊರಟ್ಲು ಅವಳು ಕೂಡ ಮನೆಗೆ.
ನನ್ನ ತಮ್ಮ ನಂಗೆ ಪಟಾಕಿ ಕೊಟ್ಟಿದ್ದಾನೆ.
ಏನ್ ಭಾರಿ ಕೊಟ್ಬಿಟ್ಟವನೆ. ಆಕ್ಚುಲಿ ಅದು ನನ್ ಪಟಾಕಿ.
ಹೌದಾ? ಯಾಕೆ?
ನಾನು ಉದ್ದ ಸುಸುರು ಬತ್ತಿ ನನ್ಗಿಷ್ಟ.
ಅವರು ಚಿಕ್ಕ ಚಿಕ್ಕದಲ್ಲಿ ತುಡ್ತದೆ ಅಂದ್ಬಿಟ್ಟು ದೊಡ್ಡ ದೊಡ್ಡದು ಅದು
ಚಿಕ್ಕ ಚಿಕ್ಕ
ದೊಡ್ಡ
ಚೂಸ್ ಮಾಡ್ಬೇಕು,
ಸುಡೋತ್ತೆ ಅಂತಲ್ಲ, ಏನ್
ತಡಿ ತಗೊಂಡು ಹೊಡಿಯೋದಷ್ಟೇ.
ಅದು ಚೂಸ್ ಮಾಡ್ಕೊಂಡು
ಗೊತ್ತಾನೆ, ಒಂದ್ ಫ್ಲವರ್ ಪಾಟ್ ಹಚ್ಚೋ ಅಷ್ಟ್ರಲ್ಲಿ ಖಾಲಿ ಆಗ್ಬಿಡುತ್ತೆ, ಆಫೇ ಆಗ್ಬಿಡುತ್ತೆ. ಈ ತರದಾದ್ರೆ ಒಂದ್ 4 ಫ್ಲವರ್ ಪಾಟ್ ಹೊಡಿಬೋದಲ್ಲ ದೊಡ್ಡ ದೊಡ್ಡದಾದ್ರೆ ಅಂತ ತಗೊಳ್ಳೋದು ಅಷ್ಟೇ.
ಬರೋಣ.
ಬಾಯ್, ಹುಷಾರು. ಹಾ, ಫೋನ್ ಮಾಡು.
ಓಕೆ. ಹ್ಮ್.
ಕಾಯಿ ಎತ್ತಿಕೋಗ್ಬೇಕು ನಿಧಾನ
ಅಲ್ಲೇ ಹೋಗುತ್ತೆ.
ಆ
ಆ ಗಾಡಿ ತೆಗ್ದು ತೆಗ್ದು ಅಲ್ಲೇ ಹೋಗುತ್ತೈತೆ.
ಏನು ಆಗತ್ತಾ ಅಲ್ಲಿ?
ಪಟಾಕಿ ಇಡಕ್ ಕಷ್ಟ.
ಆಗತ್ತೆ ಆಗತ್ತೆ, ಅಷ್ಟೇ ಏನಾಗಲ್ಲ.
ಏ ಮುರಿದೋಗುತ್ತೆ ಕಣೆ ಪಟಾಕಿ.
ಟ್ರಿಕ್ ತಪ್ಪು
ಹ್ಮ್,
ಫೋಟೋ ಕಳ್ಸು ಪಟಾಕಿ ಹೊಡೆದ್ಬಿಟ್ಟು.
ಏನ ಸುಸರ್ ಬತ್ತಿ ಅಲ್ಲಾಡ್ಸೋದು.
ಪಟಾಕಿ ಹೊಡೆದಿದ್ದು
ಓಕೆ.
ಹುಷಾರು.
ಪಟಾಕಿ ಹೊಡಿತೀನಿ ಅಂತ ಬ್ಯಾಟ್ ಇಟ್ಕೊಂಬಂದವನು ಯಾರು.
ಬ್ಯಾಟಲ್ಲಿ ಹೊಡಿತಾನೆ ಪಟಾಕಿನ.
ಓಕೆ, ಬಾಯ್ ಟಾಟಾ.
ಬಾಯ್, ಹುಷಾರು, ಫೋನ್ ಮಾಡು.
ಬಾಯ್.
ನನಗೆ ಬೇರೆ ಬೆಳಗ್ಗೆಯಿಂದ ಫುಲ್ಲು ಫೀವರು, ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿತ್ತು.
ನಮ್ಮ ನೈಬರ್ ಒಬ್ಬರು ಕುಂಕುಮಕ್ಕೆ ಕರೆದಿದ್ರು, ಅವ್ರು ಬೆಳಗ್ಗೆನೇ ಮಾಡಿದರು. ಸೊ ನಾನು ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಅಟ್ಲೀಸ್ಟ್ ಈವ್ನಿಂಗ್ ಆದರೂ ಹೋಗೋಣ ಅಂಥೇಳಿ ಅವಳನ್ನ ಬಿಡೋದಕ್ಕೇನು ಕೇಳೋಕ್ಕೆ ಬಂದಲ್ಲ ಅಂತ ಅವರು ಭಕ್ತಿಯಿಂದ ದೇವರಿಗೆ ಏನೋ ಪೂಜೆ ಮಾಡ್ತಾಯಿದ್ರು. ನಾವು ಹಿಂದೆ ಬಂದು ನಿಂತ್ಕೊಂಡಿರೋದು ಅವ್ರಿಗೆ ಗೊತ್ತೇ ಇಲ್ಲ. ನಮ್ಮನ್ನು ನೋಡಿದ ತಕ್ಷಣ ಫುಲ್ಲು ಶಾಕ್ ಅವ್ರಿಗೆ. ಸೊ ತುಳಸಿ ಗಿಡಕ್ಕೆ ಒಳಗಡೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದರು, ಸೀರೆ ಎಲ್ಲ ಉಡಿಸ್ಬಿಟ್ಟು ಚೆನ್ನಾಗಿ ಮಾಡಿದರು. ಸೊ ಹೋಗಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಬಂದೆ. ಇನ್ನೂ ಕೂಡ ಮನೆಯಲ್ಲಿ ಅಡುಗೆ ಮಾಡಿರಲಿಲ್ಲ. ಸೊ ಅಡುಗೆ ಮಾಡಬೇಕು, ಜೊತೆಗೆ ಪಟಾಕಿ ಕೂಡ ಹೊಡಿಯೋದು ಬ್ಯಾಲೆನ್ಸ್ ಇತ್ತು. ಲಾಸ್ಟ್ ಡೇ ದೀಪಾವಳಿ ಹಬ್ಬದ ದಿನ ಪಟಾಕಿ ಹೊಡಿಬೇಕು ಅಂತೇಳಿ ನನ್ನ ಮಗ ಇಟ್ಕೊಂಡಿದ್ದು, ಅವ್ರ ಮೀಟಿಂಗ್ ಇತ್ತು ಅಂತ ಹಸ್ಬೆಂಡ್ ಬರೋದು ಲೇಟ್ ಆಯಿತು. ಸೊ ಹಂಗಾಗಿ ಆ ಪಟಾಕಿಗಳೆಲ್ಲ ಪೆಂಡಿಂಗ್ ಇತ್ತು ಅಂದ್ಬಿಟ್ಟು ಪಟಾಕಿ ಬೇರೆ ಹೊಡೆಯೋದಿತ್ತಲ್ಲ, ಸೊ ಬೇಗ ಬೇಗ ಅವರಿಗೆ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ನಾನು ಕೂಡ ಅಲ್ಲಿಂದ ಹೊರಟ್ಬಿಟ್ಟೆ. ಸುತ್ತ ನಿಮಗೆ ನಮ್ಮದು ಬಿಸಿಲೇ ಬೀಳಲ್ಲ ರಾಣಿಯವರೇ.
ಚೆನ್ನಾಗಿ ಬರುತ್ತೆ. ಹೌದು.
ದೀಪ ಹಚ್ತೀರಾ ನೀವು ದೇವ್ರಿಗೆ?
ಸ್ವಲ್ಪ ನಾನು ಈಗ ಫೋನ್ ಮಾಡೋಣ ಅಂತಿದ್ದೆ, ಇವರು ಪೂರ್ಣಿಮೆ ಮಾಡಿ ಮಾಡೋಣ.
ನಮಗೆ ಅಂದರೆ ಒಂದು ತಿಂಗಳವರೆಗೂ ಕಾರ್ತಿಕ ದೀಪ ಹಚ್ಬೇಕಲ್ವ ಬಾಗಿಲಿಗೆ. ನಿನ್ನೆ ಆರತಿ, ಇವತ್ತಂದವ್ರಿಗೆ ಇವತ್ತು ಆರತಿ ಅಷ್ಟೇ, ಒಟ್ಟಿನಲ್ಲಿ ಆರತಿ.
ಅದೇ ಅದೇ. ಹ್ಮ್.
ಬ್ಲೌಸ್ ವರ್ಕ್ ಕೊಟ್ಟಿದ್ದೆಲ್ಲ ತೊಗೊಂಡು ಬಂದ್ವಿ ಮನೆಗೆ. ಅಲ್ಲಿ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವರು ಮೇಘನ ಕೇಳಿದೆ ಅಂತೇಳು ಅಂತ ಹೇಳ್ತಾ ಇದ್ರು. ಸೊ ಅವ್ರ ಕೈಲೇ ವಿಡಿಯೋದಲ್ಲಿ ಹೇಳ್ಸಿದ್ದೀನಿ. ಆ ಥರ ಯಾರಾದರೂ ಸಿಕ್ಕಿದಾಗ ಮಾತಾಡ್ಸಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ಸೊ ನನ್ನ ಮಗ ಅಲ್ಲಿಂದ ಬಂದಮೇಲೆ ಅವಳು ಅಡುಗೆ ಮಾಡೋವರೆಗೂ ಇರೋದಿಲ್ಲ, ಲೇಟ್ ಆಗಿಬಿಡುತ್ತೆ. ಸೊ ಅವಳಿಗೋಸ್ಕರ ಅಡುಗೆ ಮಾಡ್ತೀನಿ ಅಂತ ಅಂದೆ ಅವನು. ಅವಳು ಇಲ್ಲಕ್ಕ ಲೇಟ್ ಆಗಿಬಿಡುತ್ತೆ, ಹೋಗ್ಬೇಕಲ್ವ ಅವ್ರ ಮನೆಯವ್ರಿಗೂ ಅಂದ್ಬಿಟ್ಟು ಸರಿ ಇಲ್ಲ ಹೊರಡ್ತೀನಿ ಅಂಥೇಳಿ ಅವಳು ಹೊರಟ್ಲು. ಸೊ ಹಂಗಾಗಿ ಗೋಬಿ ತರಿಸಿದ್ದೆ, ಅವಳಿಗೆ ಇಷ್ಟ, ಫೇವ್ರೇಟ್ ಅವಳು ಗೋಬಿ. ಸೊ ಅದಕ್ಕೋಸ್ಕರ ಗೋಬಿ ತಿಂತೀಯಾ ಅಂದೆ, ಹ್ಞೂ ತರಿಸು ಅಂದು ಗೋಬಿ ತರಿಸಿದೆ. ತಿನ್ಕೊಂಡು ಅವಳು ಹೊರಟ್ಲು. ಅವಳಿಗೆ ಕೇಳಿದೆ ಅದೇ ಸ್ಯಾಟಿಸ್ಫೈ ಆಗಿದೆಯಾ ಅಂತೇಳಿ, ಪಾಪ ಅಷ್ಟು ದೂರದಿಂದ ಇಲ್ಲಿ ಬಂದು ಕೊಟ್ಟಿದ್ದಾಳಲ್ವ ಅಂತ. ಇಲ್ಲ ಅಕ್ಕ ಇಷ್ಟ ಆಯಿತು, ನಾನು ಹೇಳ್ದಂಗೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ನನಗೆ ಇಷ್ಟ ಆಯಿತು ಅಂತ. ನನಗೂ ಕೂಡ ಇಷ್ಟ ಆಯಿತು ಆ ಡಿಸೈನು. ಸೊ ಆ ಡಿಸೈನ್ಗೆ ಕೊಟ್ಟಿರೋದು ಬಂದ್ಬಿಟ್ಟು 850 ರುಪೀಸ್. ನಾರ್ಮಲ್ ಆಗಿ ನಮಗೆ ಜಸ್ಟ್ ಫ್ರಂಟಲ್ಲಿ ಒಂದು ಸೈಡು ಮತ್ತು ಬ್ಯಾಕಲ್ಲಿ ಸ್ಲೀವು ಮತ್ತು ಸ್ಲೀವ್ ಬ್ಯಾಕಲ್ಲಿ ಡಿಸೈನು ಮತ್ತು ಸ್ಲೀವ್ಸಲ್ಲಿ ಒಂದು ಫ್ಲವರ್ ಥರ ಕೊಟ್ಟರೆ 450 ಅಂತ ಹೇಳಿದ್ರು. ಅವರು ಎಕ್ಸ್ಟ್ರಾ ಕಸ್ಟಮೈಸ್ ಮಾಡ್ಕೊಂಡಿರೋದಕ್ಕೆ ಎಕ್ಸ್ಟ್ರಾ 400 ರುಪೀಸ್ ಏನೋ ಅವಳು ಪೇ ಮಾಡಿದ್ಲು, 850 ರುಪೀಸ್. ಚೆನ್ನಾಗಿ ಬಂದಿದೆ. ನಾನು ಕೂಡ ಒಂದು ಸಿಂಪಲ್ ಹ್ಯಾಂಡ್ ವರ್ಕ್ನ ಕೊಟ್ಟಿದ್ದೆ ಅವ್ರಿಗೆ, ಅದು ಕೂಡ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಅವಳಿಗೆ ಸ್ಟಿಚಿಂಗ್ ಮಾಡಿಕೊಟ್ಬಿಡು ಅಂತೇಳಿ ಕಳಿಸ್ಬಿಟ್ಟಿದ್ದೀನಿ. ಇನ್ನು ಟೈಮ್ ಇಲ್ಲ ಜಾಸ್ತಿ. ಸೊ ಹಾಗಾಗಿ ಅಲ್ಲೇ ಮಾಡ್ಕೊಡ್ತಾರೆ ಅವ್ರ ಮನೆ ಹತ್ರನೇ, ಕೇಳಿ ನೋಡೋಣ ಹೆಂಗೆ ಮಾಡ್ಕೊಡ್ತಾರೆ ಅಂಥೇಳಿ ಕಳಿಸಿದ್ದೀನಿ. ತೊಗೊಂಡೋಗಿದ್ದಾಳೆ. ನಾನು ಮೋಸ್ಟ್ಲಿ ನಾನು ವರ್ಕ್ ಮಾಡಿರೋದು ತೊಗೊಂಡೋ ಇಲ್ವಾ ಗೊತ್ತಿಲ್ಲ ವೀಡಿಯೋ. ಅಕಸ್ಮಾತ್ ತೊಗೊಂಡಿಲ್ಲ ಅಂದರೆ ಅದು ಸ್ಟಿಚ್ ಆಗಿ ಬಂದಮೇಲೆ ನಾನು ಶೇರ್ ಮಾಡ್ತೀನಿ ಅದು ಯಾವ ರೀತಿ ನಾನು ಸಿಂಪಲಾಗೆ ಕೊಟ್ಟಿರೋದು ಹ್ಯಾಂಡ್ ವರ್ಕು. ಸೊ ಅದಕ್ಕೆ ನಾನು ಕೊಟ್ಟಿದ್ದು 600. ಸೊ ಬಂದ್ಬಿಟ್ಟು ಅಲ್ಲಿಂದ ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮಾಡ್ತಾಯಿದ್ದೀನಿ. ಬಂದು ನನಗಂತೂ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿ ಮತ್ತು ಜ್ವರ ಬಂದ್ಬಿಟ್ಟಿತ್ತು ಬೆಳಗ್ಗೆ ಅಂತೂ. ನಿಜ ಚಳಿ ಜ್ವರ ಆ ಥರ ಬಂದ್ಬಿಟ್ಟಿತ್ತು. ಸೊ ಆಗ್ತಾನೇ ಇರಲಿಲ್ಲ ನನಗೆ, ಒಂದು ಹೆಜ್ಜೆ ಇಡೋಕ್ಕೂ ಆಗ್ತಾಯಿಲ್ಲ, ಒಂಥರ ಮೈಕೈ ಎಲ್ಲ ನೋವು, ಸುಸ್ತು. ಸೊ ಹಂಗಾಗಿ ನಾನು ತಿಂಡಿ ಮಾಡಿ ಇಟ್ಬಿಟ್ಟು ಅವನಿಗೆ ಬಾಕ್ಸ್ ಕಟ್ಬಿಟ್ಟು ನಾನು ಒಂದಷ್ಟು ತಿಂಡಿ ತಿಂದ್ಬಿಟ್ಟು ಮಾತ್ರೆ ಹಾಕೊಂಡು ಮಲ್ಕೊಂಬಿಟ್ಟಿದ್ದೆ. ಏನೂ ಕೆಲಸನೇ ಮಾಡಿರಲಿಲ್ಲ. ಈಗ ಮಧ್ಯಾಹ್ನ ಎದ್ಮೇಲೆ ನಾನು ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದೀನಿ ನೋಡ್ಬೋದು. ವಾಶ್ ಮಾಡಿಬಿಟ್ಟು ಪಾತ್ರೆ ಸ್ವಲ್ಪನೇ ಇತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿ ಅಡುಗೆಗೆ ಇಟ್ಟಿದ್ದೀನಿ. ಕುಕ್ಕರ್ ಕೂಗಿದೆ, ಬೇಳೆ ಒಗ್ಗರಣೆ ಹಾಕಬೇಕು ಸಾಂಬಾರಿಗೆ. ಹೀಗೆ ಈಗಲೂ ಕೂಡ ಆಗ್ತಾಯಿಲ್ಲ, ಒಂಥರ ಟಯರ್ಡ್ ಟಯರ್ಡ್ ಆಗ್ತಾಯಿದೆ. ಸೊ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ ಹೇಳೋಕ್ಕೂ ಆಗಲ್ಲ ನಾವು, ಯಾಕೆಂದರೆ ಆಗ್ತಾಯಿಲ್ಲ ಅಂದರೆ ಮಾಡೋರು ಯಾರೂ ಇಲ್ಲವೂ ಇಲ್ಲ. ನನ್ನ ಕೈಲಿ ಆಗ್ತಾಯಿಲ್ಲಪ್ಪ, ನನ್ನ ಮೊಬೈಲ್ ಆಗಲೇ ಸ್ಪೇಸ್ ಖಾಲಿ ಆಗ್ತಾಯಿದೆ. ಆಗ್ತಾಯಿಲ್ಲ ಯಾರಾದರೂ ಮಾಡ್ಕೊಳ್ಳಿ ಅನ್ನೋದಕ್ಕೆ ಯಾರಿದ್ದಾರೆ, ನಾವೇ ಮಾಡ್ಕೋಬೇಕು. ಎಷ್ಟೇ ಕಷ್ಟ ಆದ್ರೂ ಅಲ್ಲಿ ಮಾತ್ರೆ ಹಾಕೋಬೇಕು, ಇಲ್ಲಿ ಬಂದು ಕೆಲಸ ಮಾಡಬೇಕು, ಅಷ್ಟೇ ನಮ್ಮ ಕೈಲಿ ಆಗುವಂಥದ್ದು. ಸೊ ಸ್ವಲ್ಪ ಹೊತ್ತು ತುಂಬ ಆಗಲ್ಲ ಅನ್ನುವಾಗ ಒಂದಿಷ್ಟು ರೆಸ್ಟ್ ಮಾಡೋದು ಆಗುತ್ತೆ ಅನ್ನುವಾಗ ಇಲ್ಲಿ ಬಂದು ಕೆಲಸ ಮಾಡೋದು. ಇದೇ ರೀತಿ ಮಾಡ್ತಾಯಿದ್ದೀನಿ. ಪಟಾಕಿ ಹೊಡೆಯೋಕೆ ಹೋಗಿದ್ದಾನೆ, ನಾನು ಹೋಗಬೇಕು. ಡಮ್ ಡಮ್ ಅನ್ನೋದೆಲ್ಲ ಹೊಡೆದ್ಬಿಡಿ, ಆಮೇಲೆ ಬರ್ತೀನಿ ಅಂತ ಹೇಳಿ ಕಳಿಸಿದ್ದೀನಿ ಅವ್ನಿಗೆ.
ಪಾಪ ಮುಂದಕ್ಕೆ ಹೋಗೋದು.
ಖಂಡಿತ ಶಿಶಿರ್. ಇದು ಜಾಸ್ತಿ ಬರುತ್ತೆ.
ಇದು ಚಕ್ರ ಇದೆ ಕುಡಿಲಿ ಚಕ್ರ.
ಅಪ್ಪ, ಅದಕ್ಕೆ ಹೇಳಿದೆ ಎಲ್ಲ ನಾನೇ ಅಲ್ಲೇ ಹತ್ರ ಹತ್ರ ಹೋಗು. ಇದು ಶಿಶಿರ್ ತಿರುಗ್ತಾ ಇತ್ತೆ ಅದು.
ಆಫೇ ಆಗೋಯ್ತು. ಹಂಗೆ ಸೌಂಡ್ ನೋಡು, ಸೌಂಡ್ ಹೆಂಗ್ ಬರ್ತಾ ಇತ್ತು.
ನಾನು ಕೆಳಗಡೆ ಹೋಗೋಷ್ಟರಲ್ಲಾಗಲೇ ಡಮ್ ಡಮ್ ಅನ್ನೋ ಶಬ್ದ ಬರೋ ಅಂಥ ಪಟಾಕಿಗಳನ್ನೆಲ್ಲ ಹೊಡೆದಾಕ್ಬಿಟ್ಟಿದ್ರು. ಜಸ್ಟ್ ಸುಸುರು ಬತ್ತಿ, ಫ್ಲವರ್ ಪಾಟು ಮತ್ತು ಚಕ್ರ ಇದಿಷ್ಟೇ ಇದ್ದಿದ್ದಂಥದ್ದು. ಸೊ ಅದನ್ನೇ ನಾನು ನನ್ನ ಮಗ ಇಬ್ಬರು ಸೇರಿ ಹಚ್ತಾ ಇದ್ದೀವಿ. ನನ್ನ ಮಗ ಏನಂದರೆ ನಾನು ಬೇಕು ಅಂತಲೇ ಉದ್ದ ಇರೋದು ಸ್ಟಿಕ್ ಇರೋದು ತೊಗೊಂಬಂದು ನನಗೆ ಕೊಡು ನನಗೆ ಕೊಡು ಅಂತ. ಹೋಗಲಿ ಬಿಡು ಅಂದ್ಬಿಟ್ಟು ನಾನು ಹುಷಾರಿರಲಿಲ್ಲ, ಹಂಗೂ ಕೂಡ ಆಸೆ ನನಗೆ ಪಟಾಕಿ ಅದನ್ನು ಹೊಡಿಬೇಕು ಅನ್ನೋದು. ಏನೋ ಒಂಥರ ಖುಷಿ ಸಿಗುತ್ತೆ ಅದನ್ನೆಲ್ಲ ನೋಡಿದಾಗ. ಮತ್ತೇನು ಗೊತ್ತಾ, ಒಂದೇ ಟೈಮಲ್ಲಿ 3-4 ಫ್ಲವರ್ ಪಾಟು ಒಂದೇ ಸಲ ಅದು ಇದಾಗಬೇಕು, ಆ ಥರ ಇಷ್ಟ ಇದೆ. ಬಟ್ ಏನಂದರೆ ಎಲ್ಲ ಸೇರಿ ಹಚ್ಚಿದ್ರೆ ಬೇಗ ಫಾಸ್ಟಾಗಿ, ನಾನು ಎಷ್ಟೋ ಸಲ ಟ್ರೈ ಮಾಡಿದ್ದೀನಿ ಬೇಗ ಫಾಸ್ಟಾಗಿ ಹಚ್ಬೇಕು ಒಂದೇ ಸಲ ಉರಿಯೋ ಥರ, ಬಟ್ ಆಗೇ ಇಲ್ಲ ಅದಿನ್ನು. ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಮೇಲೆ ಬಂದ್ವಿ. ಮೇಲೆ ಬಂದು ನಾನು ಸಾರು ಒಗ್ಗರಣೆ ಹಾಕಬೇಕಿತ್ತು, ಹಾಕ್ಬಿಟ್ಟು ಅಡುಗೆ ರೈಸ್ ಗಿಟ್ಟೆ ಮ್ಯೂಟ್ ಮಾಡ ರೈಸ್ ಗಿಟ್ಟೆ. ಹಸ್ಬೆಂಡ್ ಏನೋ ಕೆಳಗಡೆ ಕ್ಲೀನ್ ಮಾಡ್ತಾಯಿದ್ರಂತೆ, ಇವನು ಕ್ಲೀನ್ ಮಾಡ್ಬಿಟ್ಟು ಬಂದವನು ಸ್ವಲ್ಪ. ಇವಾಗ ಬೇರೆ ಕೆಲಸ ನೋಡಬೇಕು. ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದೆ. ಮಾತ್ರೆ ತೊಗೊಂಡಾಗ ಒಂದಿಷ್ಟು ಪವರ್ ಕಮ್ಮಿ ಆಗಿತ್ತು, ಪವರ್ ಇತ್ತು ಅಂದ್ಬಿಟ್ಟು ಜ್ವರ ಕಮ್ಮಿ ಆಗಿತ್ತು. ಈಗ ಮತ್ತೆ ಜ್ವರ ಬಂದಂಗೆ ಆಗ್ತಾಯಿದೆ. ಆದರೆ ಇದರಲ್ಲಿ ಹೋಗಿ ನಾನು ಅದಕ್ಕೆ ಜಾಸ್ತಿ ಪಟಾಕಿಗೆ ಹೋಗಲಿಲ್ಲ. ಅದೇನೆಂದರೆ ಲಾಸ್ಟ್ ದಿನ ಪಟಾಕಿ ಹಬ್ಬದ ದಿನ ಹೊಡಿಲಿಲ್ಲ ನನ್ನ ಮಗ, ಮೀಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಹೊಡೆಯೋಕ್ಕಾಗಿರಲಿಲ್ಲ. ಸೊ ಅದೇ ಪಟಾಕಿ ಇವತ್ತು ಹೊಡೆದಿದ್ದು ಅಷ್ಟೇ, ಇಲ್ಲಾಂದರೆ ಅಷ್ಟು ಪಟಾಕಿ ಇರ್ತಾ ಇರಲಿಲ್ಲ. ಅವರು ಡಮ್ ಡಮ್ ಅನ್ನೋದೆಲ್ಲ ಅವ್ರು ಹೊಡೆದ್ರು, ಮಾಮೂಲಿಯಾಗಿರೋದು ನಾನು ಹೊಡೆದಿದ್ದು. ಹೊಡೆದ್ಬಿಟ್ಟು ಬಂದ್ಬಿಟ್ಟೆ ಮೇಲೆ, ನನ್ನ ಕೈಲಿ ಆಗ್ತಾಯಿಲ್ಲ ಅಂದ್ಬಿಟ್ಟು. ಇವಾಗ ಅಡುಗೆ ಮಾಡಿ ಇಟ್ಬಿಟ್ಟು ಮಲ್ಕೋತೀನಿ. ಸ್ವಲ್ಪ ಮಾತ್ರೆ ಹಾಕ್ಬಿಟ್ಟು, ಮಾತ್ರೆ ಹಾಕ್ಕೊಂಡು ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟು ಮಾತ್ರೆ ಹಾಕ್ಕೊಂಡು ಮಲ್ಕೊಂಬಿಡ್ತೀನಿ. ಬೆಳಗ್ಗೆಗೆ ಎದ್ಬಿಟ್ಟು ಮಿಕ್ಕಿದ ಕೆಲಸ ನೋಡೋಣ. ಸತ್ತು ತುಳಸಿ ಹಬ್ಬ ನಿನ್ನೆ ಅನ್ನೋರು ನಿನ್ನೆ, ಇವತ್ತು ಅನ್ನೋರು ಇವತ್ತು, ಎರಡೂ ದಿನ ನಾನು ದೇವ್ರಿಗೆ ಪೂಜೆನ ಮಾಡಿದ್ದೀನಿ, ತುಳಸಿ ಪೂಜೆನ ಮಾಡಿದ್ದೀನಿ. ಸೊ ಎರಡೂ ದಿನವೂ ಹಬ್ಬ ಮಾಡ್ದಂಗೆ ಆಯಿತು ಲೆಕ್ಕ. ಇವತ್ತು ರಾಣಿ ಬಂದಿದ್ದು ಖುಷಿ ಆಯಿತು. ನೆನ್ನೆನೇ ಕರೆದೆ ಅವಳಿಗೆ, ಬಾರೆ ಕುಂಕುಮ ತೊಗೊಂಡೋಗು ಅಂತ ಫೋನ್ ಮಾಡಿದಾಗ, ಇಲ್ಲಕ್ಕ ಹಿಂಗೆ ಲೇಟ್ ಆಗಿಬಿಡುತ್ತೆ ಹೊರಡ್ತೀನಿ ಅಂತ ಅಂದಿದ್ಲು. ಸೊ ಇವತ್ತು ಬಂದು ಇವತ್ತು ಕುಂಕುಮ ತೊಗೊಂಡು ಬ್ಲೌಸೆಲ್ಲ ತೊಗೊಂಡು ಹೊರಟ್ಲು. ಒಟ್ನಲ್ಲಿ ಖುಷಿ ಆಯಿತು ನನಗೇನು ಗೊತ್ತಾ, ನಾವು ಏನೇ ಒಂದು ಜವಾಬ್ದಾರಿಯಾಗಿ ತೊಗೊಂಡಾಗ ಅದು ಅವ್ರಿಗೆ ಇಷ್ಟ ಆಗ್ಬಿಡ್ತು ಅಂತಂದರೆ ಒಂಥರ ಖುಷಿ ಅನಿಸುತ್ತೆ. ಅದೇ ಥರ ಅವ್ರಿಗೂ ಕೂಡ ಇಷ್ಟ ಆಯಿತು, ತೊಗೊಂಡೋಗಿದ್ದಾಳೆ. ಯಾವ ರೀತಿ ಎಲ್ಲ ಸ್ಟಿಚ್ ಮಾಡಿ ಉಡಿಸ್ಕೊಳ್ತಾಳೆ, ಉಡ್ಕೋತಾಳೆ ಸೀರೆನ, ಅದನ್ನೆಲ್ಲ ನೀವು ಗೃಹ ಪ್ರವೇಶಗಳ vlog ನೋಡ್ಬೋದು. ಇನ್ನೇನು ನಿಯರೇ ಇದೆ ಗೃಹ ಪ್ರವೇಶ. ಜೊತೆಗೆ ಈ vlogನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.